ಈಗ ನಿಮ್ಮ ಮನಸ್ಸನ್ನು ಎರಡು ಹುಬ್ಬುಗಳ ನಡುವೆ ಒಂದು ನಕ್ಷತ್ರದಂತಿರುವ ಪ್ರಕಾಶವನ್ನು ನೋಡಲು ಪ್ರಯತ್ನಿಸಿ. ಎರಡು ಹುಬ್ಬುಗಳ ನಡುವೆ ನಕ್ಷತ್ರದಂತೆ ಪ್ರಜ್ವಲಿಸುತ್ತಿರುವ ಪ್ರಕಾಶವನ್ನು ನೋಡಲು ಪ್ರಯತ್ನಿಸಿ. ಆ ಪ್ರಕಾಶವೇ ನಾನು, ನಾನೇ ಪ್ರಕಾಶವಾಗಿದ್ದೇನೆ. ಆ ಪ್ರಕಾಶದ ಬಿಂದುವಿನಿಂದ ಇಡೀ ಶರೀರದ ಎಲ್ಲ ಜೀವಕೋಶಗಳು, ಎಲ್ಲ ನರಮಂಡಲಗಳು ಹಾಗೂ ಇಡೀ ಶರೀರ ಬೆಳಕಿನ ಅಲೆಗಳಿಂದ ಆವೃತವಾಗಿರುವುದನ್ನು ಗಮನಿಸಿ. ಆ ಬೆಳಕಿನ ಕೇಂದ್ರ ಎರಡು ಹುಬ್ಬುಗಳ ನಡುವೆ ಇದೆ. ಆ ಎರಡು ಹುಬ್ಬುಗಳ ನಡುವೆಯಿಂದ ಪ್ರಕಾಶದ ಅಲೆಗಳು ಇಡೀ ಶರೀರವನ್ನು ಬೆಳಕಿನ ಗೃಹ ಆಗಿ ಪರಿವರ್ತಿಸಿದೆ. ಇಡೀ ಶರೀರ ಬೆಳಕಿನ ಸ್ವರೂಪ ಆಗಿದೆ, ಬೆಳಕಿನ ಗೃಹ ಆಗಿದೆ. ಆ ಬೆಳಕಿನ ಅಂತರಂಗದಲ್ಲಿ ಶಕ್ತಿ ಇದೆ. ಇಡೀ ಶರೀರ ಲೈಟ್ ಮತ್ತು ಮೈಟ್, ಹಗುರವಾಗಿದೆ, ಪ್ರಕಾಶವಾಗಿದೆ ಮತ್ತು ಶಕ್ತಿಶಾಲಿಯಾಗಿದೆ. ಈಗ ಆ ಬೆಳಕಿನ ಶರೀರವೇ ಫರಿಸ್ತಾ ಸ್ವರೂಪ, ಸೂಕ್ಷ್ಮ.